ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರೆಗೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅಂತ ತಿಳ್ಕೊಳ್ತಾ, ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಹನ್ನೆರಡನೇ ರಾಶಿಯಾಗಿರುವಂಥ ಮೀನ ರಾಶಿಯವ್ರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಮೀನ ರಾಶಿಯವರಿಗೆ ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ. ಮೀನ ರಾಶಿಯಲ್ಲಿರುವ ಜನಿಸಿದಂತಹವರಿಗೆ ಈ ಒಂದು ಜೂನ್ ತಿಂಗಳು ಮಧ್ಯಮ ಮತ್ತು ಸರಾಸರಿ ಫಲಿತಾಂಶಗಳನ್ನು ನೀಡುವಂತಹ ತಿಂಗಳೆಂದನೇ ಹೇಳಬಹುದಾಗಿದೆ. ಈ ತಿಂಗಳು ವೃತ್ತಿ ಜೀವನದ ದೃಷ್ಟಿಕೋನಕ್ಕೆ ಸಂಬಂಧಿಸಿದಂತೆ ಮಿಶ್ರಮ ಫಲಿತಾಂಶಗಳನ್ನು ತರಬಹುದಾದಂತಹ ತಿಂಗಳಾಗಿದೆ. ನಿರುದ್ಯೋಗಿಗಳಿಗೆ ತಿಂಗಳ ದ್ವಿತೀಯಾರ್ಧದಲ್ಲಿ ಉದ್ಯೋಗ ದೊರೆಯುವಂತಹ ಭರವಸೆಯ ಒಂದು ತಿಂಗಳು ಅನ್ನುವಂತಾನೆ ಹೇಳಬಹುದು. ಮತ್ತು ಕೆಲಸ ಮಾಡುತ್ತಿರುವವರಿಗೆ ಪ್ರಸ್ತುತ ಕೆಲಸದಿಂದ ನಿರ್ಗ ನಿರ್ಗಮಿಸಬಹುದಾದಂಥದ್ದು ಮತ್ತು ಅವರು ಬಯಸಿದಂತಹ ಹೊಸ ಉದ್ಯೋಗವನ್ನು ಪಡೆಯುವಂಥ ಅವಕಾಶಗಳು ಇರುವಂತಹದ್ದು. ಇಲ್ಲಿ ನೀವು ನಿರುದ್ಯೋಗಿಗಳಾಗಿದ್ದರೆ ಉದ್ಯೋಗ ಸಿಗುವಂಥ ಅವಕಾಶಗಳಿದೆ. ಅಥವಾ ನೀವು ಈ ಕೆಲಸ ಬಿಡಬೇಕು ಅನ್ನೋಂಥದ್ದಾದ್ರೆ ಈಗ ಮಾಡ್ತಾರ ಆ ಕೆಲಸ ಬಿಟ್ಟು ನೀವು ಹೊಸ ಉದ್ಯೋಗಗಳನ್ನು ಕೂಡ ಹರಿಸುವಂಥದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ ನಿಮಗೆ ಉದ್ಯೋಗ ಪರವಾಗಿ ಬಸ ಬಹಳಷ್ಟು ಸಾಕಷ್ಟು ಅನುಕೂಲತೆ ಅನ್ನುವಂಥದ್ದು ಇರುವಂಥದ್ದು. ಇನ್ನು ವ್ಯಾಪಾರ ಮಾಡುವಂತಹವರಿಗೆ, ಬಿಸ್ನೆಸ್ದಾರರಿಗೆ ಈ ಒಂದು ಉತ್ತಮವಾದಂತಹ ಸಮಯವನ್ನು ಆನಂದಿಸುವಂತಹ ತಿಂಗಳು ಇದಾಗಿರ್ತದೆ. ಯಾಕೆಂದ್ರೆ ಏಳನೆಯ ಮನೆಯ ಅಧಿಪತಿಯು ಬುಧನು ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮೊಂದಿಗೆ ಇರ್ತಾನೆ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಇರುವಂಥದ್ದಾಗ್ತದೆ. ಇನ್ನು ಮೀನರಾಶಿಯಲ್ಲಿ ಬಹಳಷ್ಟು ಆ ನಿಮಗೆ ವ್ಯಾಪಾರದಲ್ಲಿ ಈ ಒಂದು ತಿಂಗಳ ಮೊದಲಾರ್ಧದಲ್ಲಿ ನಿಮ್ಮೊಂದಿಗೆ ವ್ಯಾಪಾರದ ಪ್ರಗತಿ ಅನ್ನುವಂಥದ್ದು ಇರೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಯನ್ನು ನೋಡ್ತಾ ಹೋಗ್ತೀರಿ. ಇನ್ನು ವಿದ್ಯಾರ್ಥಿಗಳಿಗೆ ಹೇಗಿದೆ? ಈ ಒಂದು ಮೀನರಾಶಿಯಲ್ಲಿ ಜನಿಸಿದಂತಹ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಮೊದಲಾರ್ಥವು ತುಂಬಾ ಅನುಕೂಲಕರವಾಗಿರುವಂತಹದ್ದು. ನಿಮ್ಮ ಕಠಿಣ ಪರಿಶ್ರಮವು ಮೆಚ್ಚುಗೆಯನ್ನು ಪಡೆಯಲು ಪರಿಣಾಮಕಾರಿಯಾಗುವಂತಹ ತಿಂಗಳಾಗಿರ್ತದೆ ಮತ್ತು ನೀವು ಪ್ರಗತಿಯನ್ನು ಸುಧಾರಿಸುವಿರಿ. ಆ ಪ್ರಗತಿಯಲ್ಲಿಯೇ ನೀವು ಮುಂಬರುವಂಥ ದಿನಗಳಲ್ಲಿ ಏನು ಹೆಚ್ಚಿನ ಅಧ್ಯಯನವನ್ನು ಮಾಡ್ಬೋದು, ಆ ಅಧ್ಯಯನದಿಂದ ನಮಗೇನು ಅನುಕೂಲ ಆಗ್ಬೋದು ಅನ್ನೋದನ್ನ ಅದರ ಬಗ್ಗೆ ನೀವು ಹೆಚ್ಚು ಗಮನವನ್ನು ಹರಿಸ್ತೀರಿ. ನಿಮ್ಮ ಯೋಜನೆಗಳು ಯಶಸ್ವಿ ಆಗ್ತವೆ ಮತ್ತು ನೀವು ಫಲಿತಾಂಶಗಳನ್ನು, ಉತ್ತಮವಾದಂತಹ ಫಲಿತಾಂಶಗಳನ್ನೇ ಪಡೆಯುತ್ತೀರಿ ಮತ್ತು ನಿಮ್ಮ ಅಧ್ಯಯನಕ್ಕೆ ಹೆಚ್ಚು ಸಮಯವನ್ನು ಮೀಸಲಿಡ ಮೀಸಲಿಡುವಂತಹದ್ದು ಮತ್ತು ಅದನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸುವಂಥದ್ದು, ನೀವು ಏನು ಭಾವಿಸುವಂತಹ ರೀತಿಯಾಗಿ ನೀವು ಒಂದು ಎಜುಕೇಷನ್ನಲ್ಲಿ ಮುಂದೆ ಹೋಗುವಂಥದ್ದಾಗ್ತದೆ. ಇನ್ನು ಈ ತಿಂಗಳು ಕುಟುಂಬ ಜೀವನದ ಬಗ್ಗೆ ಮಾತನಾಡುವಂಥದ್ದಾದರೆ ಉತ್ತಮವಾಗಿರುವಂತಹದ್ದು. ಆ ಮಂಗಳ ಗ್ರಹವು ಎರಡನೆಯ ಮನೆಯಲ್ಲಿರುತ್ತಾನೆ, ತನ್ನದೇ ಆದಂತಹ ಚಿಹ್ನೆಯಲ್ಲಿರೋದ್ರಿಂದಾಗಿ ಕುಟುಂಬದಲ್ಲಿ ಶಕ್ತಿಯನ್ನು ತೋರಿಸ್ತಾನೆ. ನಿಮ್ಮ ಪ್ರೀತಿಯ ಸಂಬಂಧದ ಬಗ್ಗೆ ಮಾತನಾಡುವಂಥದ್ದಾದರೆ ಈ ತಿಂಗಳು ನೋಡುವಂಥದ್ದಾದರೆ ಮೊದಲಾರ್ಧದಲ್ಲಿ ಬುಧಗ್ರಹವು ಐದನೆಯ ಮನೆಯಲ್ಲಿರ್ತಾನೆ. ಆ ಕಾರಣದಿಂದಾಗಿ ನಿಮಗೆ ಹೃದಯದಲ್ಲಿ ಭಾವನೆಗಳು ಮತ್ತು ಪ್ರೀತಿ ಪಾತ್ರರೊಂದಿಗೆ ಹೇಳಲು ನಿಮಗೆ ಹಿಂಜರಿಯುವುದಿಲ್ಲ. ಆ ರೀತಿಯಾದಂಥ ನಿಮ್ಮ ಭಾವನೆಗಳನ್ನು, ನಿಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ತಾ ಹೋಗ್ತೀರಿ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ. ಇನ್ನು ನಿಮ್ಮ ಜೀವನ ಸಂಗಾತಿಯ ಬಗ್ಗೆ ನೋಡೋದಾದರೆ, ಬಾಳ ಸಂಗಾತಿ ವಿವಾಹಿತರಿಗೆ ಹೇಗಿದೆ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಕೆಲವು ತಪ್ಪು ಗ್ರಹಿಕೆಗಳು ಉಂಟಾಗಬಹುದು ಮತ್ತು ಕೆಲವು ಅನುಮಾನಗಳನ್ನು ಕೂಡ ನೀವು ಹುಟ್ಟು ಹಾಕೊಳ್ಬಹುದು ನಿಮ್ಮ ಮನಸ್ಸಿನಲ್ಲಿ. ಅದರಿಂದಾಗಿ ಈ ರೀತಿಯಾಗಿ ನಿಮಗೆ ಸ್ವಲ್ಪ ನಿಮ್ಮ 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 ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದಾಗ್ತದೆ. ಇನ್ನು ನೀವು ವಿದೇಶಿ ಕರೆನ್ಸಿಯನ್ನು ಸ್ವೀಕರಿಸುತ್ತೀರಿ ಮತ್ತು ವಿದೇಶಗಳಿಂದ ಹಣವನ್ನು ಪಡೆಯುವಂತಹ ಯೋಗಗಳು ಕೂಡ ಬಲಗೊಳ್ಳುವಂಥದ್ದಾಗ್ತದೆ ಈ ಒಂದು ತಿಂಗಳಿನಲ್ಲಿ. ಸಾಕಷ್ಟು ಆರ್ಥಿಕ ಪರವಾಗಿಯೂ ಕೂಡ ಹೆಚ್ಚಿನ ರೀತಿಯಾದಂಥ ಪ್ರಗತಿ ಅನ್ನುವಂಥದ್ದು ಮೀನರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿನಲ್ಲಿ ಇದೆ. ಇನ್ನು ಆರೋಗ್ಯದ ದೃಷ್ಟಿಕೋನದಿಂದ ಈ ತಿಂಗಳು ದುರ್ಬಲವಾಗಿರ್ತದೆ. ಅದರಿಂದ ನೀವು ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಗಮನವನ್ನು ಹರಿಸಬೇಕಾಗ್ತದೆ. ನಿಮ್ಮ ಕಣ್ಣಿನಲ್ಲಿ ನೀರು ಬರುವಂಥದ್ದು, ಕಣ್ಣಿನಲ್ಲಿ ನೋವು, ಪಾದಗಳ ನೋವು ಅಥವಾ ಹಿಮ್ಮಡಿಗಳ ನೋವು ಈ ರೀತಿಯಾಗಿ, ಅಥವಾ ಸಣ್ಣ ಪುಟ್ಟ ಗಾಯಗಳಾಗುವಂಥದ್ದು, ಉಳುಕು ಅಥವಾ ಹಲ್ಲಲ್ಲಿ ಉಳುಕಾಗುವಂಥದ್ದು ಮುಂತಾದಂಥ ಸಮಸ್ಯೆಗಳನ್ನು ಈ ತಿಂಗಳು ನೀವು ಫೇಸ್ ಮಾಡುವಂಥರಿದ್ದೀರಿ. ಅದ್ರ ಹಾಗಾಗಿ ಹೆಚ್ಚು ನಿಮ್ಮ ಆರೋಗ್ಯದ ಬಗ್ಗೆ, ಆರೋಗ್ಯದಲ್ಲಿ ನೀವು ಕಾಳಜಿ ವಹಿಸಬೇಕಾಗಿರುವಂಥದ್ದು ಆಹಾರ ಪದ್ಧತಿಯ ಬಗ್ಗೆ. ಏನು ಆಹಾರ ಪದ್ಧತಿಗಳನ್ನು ನಾವು ರೂಢಿ ಮಾಡ್ಕೊಂಬಂದಿದ್ದೀವಿ, ಅದು ಉತ್ತಮವಾದಂತಹ ಹೆಲ್ದಿ ಲೈಫ್ ಸ್ಟೈಲ್ನ ನೀವು ರೂಢಿಸ್ಕೊಂಡಿದ್ರೆ ಬಹಳ ಒಳ್ಳೆಯದು. ಇಲ್ಲ ನೀವು ಅನ್ಹೆಲ್ದಿಯಾಗಿ ತಿಂತಾ ಇದ್ದೀರಿ ಅಂದರೆ ಖಂಡಿತವಾಗಿ ಅದು ನಿಮಗೆ ಈ ರೀತಿಯಾಗಿ ಕೂಡ ಪರಿಣಮಿಸುವಂಥದ್ದು ಆರೋಗ್ಯ ಪರಿಸ್ಥಿತಿಗಳು. ಹಾಗಾಗಿ ಈ ರೀತಿಯಾಗಿರುವಂಥದ್ದು ಪರಿಹಾರ ಈ ಒಂದು ಸ್ಥಳೀಯರಿಗೆ ಪ್ರತಿನಿತ್ಯವೂ ಕೂಡ ಶ್ರೀ ಶ್ರೀ ದುರ್ಗಾ ಚಾಲೀಸ್ನನ್ನು ಪಠಣೆ ಮಾಡುವಂಥ ರೀತಿಯಾಗಿ ಸೂಚನೆ ನೀಡಲಾಗುತ್ತೆ. ಈ ರೀತಿಯಾಗಿರುವಂಥದ್ದು ಮೀನರಾಶಿಯವ್ರದ್ದು. ನಿಮಗೆ ಇನ್ನೂ ಹೆಚ್ಚಿನ ಸಮಸ್ಯೆಗಳಿದೆ, ಹೇಳತಿರದಂಥ ಸಮಸ್ಯೆಗಳು, ಆರ್ಥಿಕ ಭಾಗವಾದಂಥ ಸಮಸ್ಯೆಗಳಾಗಿದೆ, ಅದು ಸತಿಪತಿಯರ ಕಲಹ, ವಿವಾಹ ಕುರಿತಾಗಿರಬಹುದು, ಅಥವಾ ನಿಮ್ಮ ಮಕ್ಕಳ ಒಂದು ಭವಿಷ್ಯದ ಕುರಿತಾಗಿ ಇನ್ಯಾವುದೇ ಗುಪ್ತ ಸಮಸ್ಯೆಗಳಿದ್ರೂ ಅದಕ್ಕೆ ಪರಿಹಾರ ಬೇಕು ಅನ್ನೋದಾದರೆ ಶಾಶ್ವತ ಪರಿಹಾರಕ್ಕಾಗಿ ಕೆಳಗೆ ಕಾಣ್ತಾ ಇರುವಂತಹ ನಂಬರ್ನ ಪವನ್ ಶರ್ಮಾ ಗುರುಜಿ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ಖಂಡಿತವಾಗಿ ನಿಮ್ಮ ಒಂದು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಅನ್ನೋದು ಸಿಗ್ತದೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.